ನಮಸ್ಕಾರ ವೀಕ್ಷಕರೇ, ಲೈಂಗಿಕ ಹತ್ಯಾಕಾಂಡ ನಡೆಸಿರುವ ಪ್ರಜ್ವಲ್ ರೇವಣ್ಣನನ್ನು ಬಂಧಿಸಬೇಕು ಎಂದು ಹಾಗೂ ರೇವಣ್ಣ ರಿಪಬ್ಲಿಕ್ ವಿರುದ್ಧ ಮೇ ಮೂವತ್ತರಂದು ಬೃಹತ್ ಹೋರಾಟಕ್ಕೆ ಜನಪರ ಸಂಘಟನೆಗಳು ನಿರ್ಧರಿಸಿವೆ. ನಲವತ್ತು ವರ್ಷಗಳ ರಾಜಕೀಯ ಇತಿಹಾಸ ಹೊಂದಿರುವ ಮಾಜಿ ಸಚಿವ ರೇವಣ್ಣ ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಂಡು ಭೂಮಿಯನ್ನು ವಶಪಡಿಸಿಕೊಂಡಿದ್ದಾರೆ. ಅಧಿಕಾರಿಗಳ ಮೇಲೆ ದಬ್ಬಾಳಿಕೆ ನಡೆಸಿ ಹಣ ವಸೂಲಿ ಮಾಡುತ್ತಿದ್ದರು. ಸಹಾಯ ಕೇಳಿಕೊಂಡು ಬಂದ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಎಸಗುತ್ತಿದ್ದರು. ರೇವಣ್ಣ ಪಾಳೆಗಾರಿಕೆಗೆ ಜನ ನಲುಗಿ ಹೋಗಿದ್ದರು. ಇವರ ವಿರುದ್ಧ ಮಾತನಾಡಿದರೆ ಸಾಯಿಸಿ ಬಿಡುತ್ತಾರೆ ಎಂದು ಹೆದರುತ್ತಿದ್ದರು ಎಂದು ಸ್ಥಳೀಯರು ಜನಶಕ್ತಿ ಮೀಡಿಯಾಗೆ ವಿವರಿಸಿದ್ದಾರೆ.
ಕಳೆದ ಮೂವತ್ತು ವರ್ಷಗಳಿಂದ ಒಂದೊಂದೇ ಅಧಿಕಾರವನ್ನು ಬಳಸ್ಕೊಂಡು ಮೇಲೆ ಬಂದಂಥ ಮಾನ್ಯ ಜೆ ಡಿ ಎಸ್ನ ಅದೊಂದು ಕುಟುಂಬ ಅಂತಲೇ ನಾವು ಭಾವಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಯಾಕೆ ಅಂತ ಅಂತಂದರೆ ನಿಮ್ಮಲ್ಲಿ ಈಗ ನಿಮ್ಗೆ ಈಗಾಗಲೇ ಆ ಒಂದು ಕುಟುಂಬಕ್ಕೆ ನಿಮಗೆ ರಾಜ್ಯಸಭೆ, ಲೋಕಸಭೆ, ವಿಧಾನಸಭೆ, ವಿಧಾನ ಪರಿಷತ್ತು, ಹಾಗೆಯೇ ಜಿಲ್ಲಾ ಪಂಚಾಯತು ಇಷ್ಟು ಕ್ಷೇತ್ರಗಳನ್ನು ತಾವು ಕಬ್ಜಾ ಮಾಡ್ಕೊಂಡಿದ್ರಿ. ಇಷ್ಟು ಕ್ಷೇತ್ರಗಳನ್ನ ಕಬ್ಜಾ ಮಾಡ್ಕೊಂಡಿರ್ತಕ್ಕಂಥ ಪರಿಣಾಮವಾಗಿ ಎಲ್ಲ ಆಯಾಮಗಳಲ್ಲಿ ನಾನು ಕಂಡ ಹಾಗೆ ಈಗಾಗಲೇ ಭೂಮಿಯ ದೌರ್ಜನ್ಯಗಳಿರ್ಬೋದು, ಹಾಗೆಯೇ ಮಹಿಳಾ ದೌರ್ಜನ್ಯಗಳು ಇತ್ತೀಚೆಗೆ ಕಾಣಿಸ್ತಾ ಇದ್ದಾವೆ. ನಮಗೆ ಅನ್ನಿಸ್ತದೆ, ನೀವು ಕೇಳ್ತಾ ಇರ್ತಕ್ಕಂಥ ಪ್ರಶ್ನೆಗೆ ಇದು ಹೊರಗಡೆ ಅವ್ರಿಗೆ ಹೊಸದು, ಇಲ್ಲಿಯವ್ರಿಗೆ ಇದೇನು ಹೊಸದಲ್ಲ ಅಂತ ಅನ್ನಿಸ್ತಾ ಇದೆ. ಇದು ವಿಡಿಯೋ ರೆಕಾರ್ಡಿಂದ, ಪೆನ್ ಡ್ರೈವಿಂದ ಇದು ಕಂಡು ಬರ್ತಾ ಇದೆ. ಈ ಕಾಣದೇ ಇರ್ತಕ್ಕಂಥ ಹಲವಾರು ಸಮಸ್ಯೆಗಳು ಹಂಗೆ ಗೌಣವಾಗಿದೆ ಅಂತಕ್ಕಂಥದ್ದನ್ನು ತಾವು ಮನಗಾಣಬೇಕು. ಒಂದು ವೇಳೆ ಏನಾದರೂ ಇಂಥ ಎಸ್ ಐ ಟಿಗಳು, ನಿಮ್ಮಂಥ ಏನು ಕ್ರೈಮ್ ರಿಪೋರ್ಟರ್ಗಳೇನಾದರೂ ಇನ್ವೆಸ್ಟಿಗೇಷನ್ ಮಾಡಿ ನಿಜವಾಗ್ಲೂ ಕೂಡ ಪತ್ತೆಗಿಡಿದ್ರೆ ಇನ್ನೂ ಭಯಾನಕವಾದ ಆಂತರಿಕ ವಿಚಾರಗಳು ಈ ಕುಟುಂಬದ ನಡುವೆ ಹೊರಗಡೆ ಬರ್ತಕ್ಕಂಥ ವಿಚಾರನ ಇಲ್ಲಿ ನಾವು ಹೇಳ್ಬೇಕಾಗ್ತದೆ. ಯಾಕೆ ಈ ಮಾತಿನ ಹೇಳ್ತಾ ಇದ್ದೀನಿ ಅಂತಂದರೆ, ಇವತ್ತು ನೋಡ್ತಾ ಇದ್ದೀರಿ ಬಹುತೇಕ ಏನು ಇದು Hassan ರಿಪಬ್ಲಿಕ್ಕು. ಹೌದು, ಹಾಸನದಲ್ಲಿ ಇದು ಒಂದು ಸಾಮ್ರಾಜ್ಯಶಾಹಿ ವ್ಯವಸ್ಥೆ ಏನಿದೆ ಈ ಕುಟುಂಬದಿಂದಲೇ ಸ್ಟಾರ್ಟ್ ಆಗಿದೆ. ಯಾಕೆಂದರೆ ಬೇರೆ ಯಾರು ಕೂಡ ಇಷ್ಟನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಈ ಈ ರಾಜ್ಯ ಮತ್ತು ಈ ಜಿಲ್ಲೆಯ ಜನ ಬಹುತೇಕ ಈ ಕುಟುಂಬಕ್ಕೆ ಏನು ಏನು ರಾಷ್ಟ್ರಪತಿ ಒಂದು ಕೊಟ್ಟಿಲ್ಲ ಅನ್ನೋ ಬಿಟ್ಟರೆ ಎಲ್ಲವನ್ನೂ ಕೂಡ ಕೊಟ್ಟಿದ್ದಾರೆ. ಆದರೆ ಕೊಟ್ಟಿದ್ದರ ಪರಿಣಾಮ ಏನಾಗಿದೆ ಅಂತಂದರೆ, ಈ ಜಿಲ್ಲೆಗೆ ಏನೂ ಸೇವೆ ಮಾಡಿದಂಥ ಕೇವಲ ಒಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷ ಯುವಕನಿಗೆ ನೀವು ಪಾರ್ಲಿಮೆಂಟ್ರಿ ಸ್ಥಾನ ಕೊಟ್ಟರೆ ಮತ್ತು ಆತ ಇನ್ನೇನು ಮಾಡಬಲ್ಲ? ಆತನ ಹಿಂದೆ ಏನಿತ್ತು ಅಂತ ಅಂದರೆ, ಆತನ ಹಿಂದೆ ಒಬ್ಬ ಮಾಜಿ ಪ್ರಧಾನಿ ಇದ್ದರು, ಆತನ ಹಿಂದೆ ಎರಡು ಜನ ಮುಖ್ಯಮಂತ್ರಿಗಳಿದ್ದರು, ಆತನ ಹಿಂದೆ ಉಸ್ತುವಾರಿ ಸಚಿವರುಗಳಿದ್ದರು, ಹಲವಾರು ಆಯಕಟ್ಟಿನ ಜಾಗಗಳನ್ನು ಆಳದಂಥ ಸ್ಥಾನಗಳಿದ್ವು, ಅಧಿಕಾರ ಅವ್ರ ಮನೆಯಲ್ಲಿತ್ತು. ಅದೆಲ್ಲವನ್ನು ಕೂಡ ನನ್ನನ್ನು ಇನ್ನು ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಕಾರಣಕ್ಕೋಸ್ಕರ ಇಂಥ ದೌರ್ಜನ್ಯಗಳನ್ನ, ಇಂಥ ದಬ್ಬ ದಬ್ಬಾಳಿಕೆಗಳನ್ನ ಮರುಕಳಿಸ್ತಾನೆ ಬರ್ತಾ ಇದ್ದಾರೆ. ಬಹುತೇಕ ಪೆನ್ ಡ್ರೈವ್ ಸಿಕ್ಕಿರೋ ಕಾರಣಕ್ಕೋಸ್ಕರ ಇದು ಎಲ್ಲೋ ಒಂದು ಕಡೆ ಶಮನ ಆದ ರೀತಿ ಕಂಡು ಬರ್ತಾ ಇರ್ಬೋದೇ ಹೊರತು ನಮ್ಗನ್ಸುತ್ತೆ ಇದನ್ನು ತ್ವರಿತಗತಿನಲ್ಲಿ ಏನಾದರೂ ಕೂಡ ಸರ್ಕಾರ, ಕೇಂದ್ರ ಸರ್ಕಾರ ತ್ವರಿತಗತಿನಲ್ಲಿ ಪರಿಣಾಮಕಾರಿಯಾಗಿ ಕೆಲಸ ಮಾಡ್ದೇ ಇದ್ದರೆ ಮತ್ತೊಮ್ಮೆ ಇದು ಮತ್ತೊಮ್ಮೆ ಗೂಂಡಾ ರಾಜ್ಯ ಆಗಲಿಕ್ಕೆ ಸಾಧ್ಯತೆನ ನಾವೇ ಮಾಡಿಕೊಟ್ಟಂಗಾಗುತ್ತೆ. ಆ ಕಾರಣಕ್ಕೆ ನಾವು ಮನವಿ ಮಾಡೋದೇನು ಅಂತ ಅಂತ ಅಂದರೆ, ಫಸ್ಟು ಪ್ರಜ್ವಲ್ ರೇವಣ್ಣನ ಡಿಪ್ಲೊಮೆಟಿಕ್ ಪಾಸ್ಪೋರ್ಟ್ ಏನಿದೆ ಅದನ್ನು ರದ್ದು ಮಾಡಬೇಕು. ನೋಡಿ, ಈಗ ಗೃಹ ಕೇಂದ್ರ ಗೃಹ ಇಲಾಖೆಗೆ ಏನು ಮಾಹಿತಿ ಇಲ್ವಾ? ಇದು ಮೋದಿಗೆ ಎಲ್ಲವೂ ಕೂಡ ಕಾಣಿಸುತ್ತೆ, ಪ್ರಜ್ವಲ್ ರೇವಣ್ಣನ ಪ್ರಕರಣ ಕಾಣಿಸಲ್ವಾ? ಇವತ್ತು ನಿಜವಾಗ್ಲೂ ಕೂಡ ಹಾಸನ ಒತ್ತಿ ಉರಿಬೇಕಾಗಿತ್ತು, ಹಾಸನ ಗೌಣವಾಗಿದೆ. ಗೌಣವಾಗಿದೆ ಅಂತ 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 ಅಂದರೆ ಕಾಯ್ತಾ ಇದ್ದಾರೆ ಜನ. ಅವರ ಕಟ್ಟ ಕಡೆಯ ಆಕ್ರೋಶದ ಕಟ್ಟೆ ಒಡೆಯೋದಕ್ಕಿಂತ ಮುಂಚೆನೇ ಇವತ್ತೇನು ಕೇಂದ್ರ ಸರ್ಕಾರ ಇದನ್ನು ಪರಿಣಾಮಕಾರಿಯಾಗಿ ಈ ವಿಷಯನ ತಗೊಂಬರ್ಬೇಕು ಮತ್ತು ಅದನ್ನು ಬಂಧಿಸ್ಬೇಕು ಅಂತ. ನಿಮಗೆ ಉದ ಉದಾಹರಣೆಗೆ ಹೇಳೋದಾದರೆ, ಈಗ ವಾಸ್ತವ ಕೇಳ್ತಾ ಇದ್ರಿ, ಇವತ್ತು ಡ್ರೈವರ್ ಕಾರ್ತಿಕ್ ಯಾವ ಕಾರಣಕ್ಕೋಸ್ಕರ ಡ್ರೈವರ್ ಡ್ರೈವರ್ ಕಾರ್ತಿಕ್ ಅವರ ನಡುವೆ ಸಂಘರ್ಷ ಸ್ಟಾರ್ಟ್ ಆಯಿತು? ಯಾವ ಕಾರಣಕ್ಕೋಸ್ಕರ ಡ್ರೈವರ್ ಕಾರ್ತಿಕ್ ಪೆನ್ ಡ್ರೈವರ್ನ ಇಟ್ಕೊಳ್ತಕ್ಕಂಥ ಸಾಧ್ಯತೆ ಆಯಿತು? ಆತನ ಹದಿಮೂರು ಎಕರೆ ಏನು ಜಮೀನು ಪರ್ಚೇಸ್ ಮಾಡಿದ್ದ, ಅದರ ಆಜುಬಾಜಿನಲ್ಲಿ ಏನೋ ಒಂದು ನೂರೈವತ್ತು ಎಕರೆ ಸರ್ಕಾರಿ ಗೋಮಾಳ ಇತ್ತು. ಆ ಸರ್ಕಾರಿ ಗೋಮಾಳವನ್ನು ಈ ಭೂಮಿಯನ್ನು ತೆಗೆದುಕೊಂಡ್ರೆ ಆ ಸರ್ ತನ್ನ ಅಧಿಕಾರಶಾಹಿ ವ್ಯವಸ್ಥೆಯಿಂದ, ತನ್ನ ಅಧಿಕಾರ ದರ್ಪದಿಂದ ಆ ನೂರೈವತ್ತು ಎಕರೆ ಭೂಮಿಯನ್ನು ನಾವು ಹೊಡಿಬೋದು, ನಮ್ಮ ಕುಟುಂಬ ಹೊಡಿಬೋದು ಅನ್ನೋ ಕಾರಣಕ್ಕೋಸ್ಕರನೇ ಇವತ್ತು ಇಂಥ ಒಂದು ವ್ಯವಸ್ಥೆ ಸ್ಟಾರ್ಟ್ ಆಗಿದೆ. ಇದಕ್ಕೆ ಕಾರಣ ಏನು ಅಂತ ಅಂತಂದರೆ, ಆ ಕಾರಣಕ್ಕೋಸ್ಕರನೇ ಏನು ಕಾರ್ತಿಕನ ಮೇಲೆ, ಕಾರ್ತಿಕನ ಆ ಪತ್ನಿಯ ಮೇಲೆ ಒಂದು ದೌರ್ಜನ್ಯ ಆಗಿರ್ತಕ್ಕಂಥದ್ದು ಕಾರಣ. ಯಾಕೆ ಅಂತಂದರೆ ಭೂಮಿ ಕಾರಣಕ್ಕೋಸ್ಕರ. ಇವ್ರಿಗೆ ಪುಕ್ಕಟ್ಟೆ ಸಿಗ್ತಕ್ಕಂಥ ಭೂಮಿ ಸಿಗುತ್ತೆ ಅನ್ನೋಕೆಂದರೆ ಯಾರ ಮೇಲೆ ಬೇಕಾದ್ರೂ ದೌರ್ಜನ್ಯ. ಇದು ಪ್ರ ಕಾರ್ತಿಕ್ನಿಂದ ಕಂಡು ಬಂತಕ್ಕಂಥ ಒಂದು ಪ್ರಕರಣ. ಇಂಥ ಹಲವಾರು ಪ್ರಕರಣಗಳನ್ನ ತಾವು ಮತ್ತು ಇಲಾಖೆ ಭೇದಿಸ್ಬೇಕು ಅಂತಕ್ಕಂಥದ್ದನ್ನು ನಾನು ಮನವಿ ಮಾಡ್ತೀನಿ.
ಸೊ ನಾವು ಹೊಳೆನರಸೀಪುರದವರಾಗಿದ್ಕೊಂಡು ನಾವು ಭಾಳ ಹತ್ತಿರದಿಂದ ದೇವೇಗೌಡರ ಫ್ಯಾಮಿಲಿನ ನೋಡಿರ್ತಕ್ಕಂಥವ್ರು. ಸೊ ದೇವೇಗೌಡರು ತದನಂತರ ರೇವಣ್ಣವರ ಮೂವತ್ತು ವರ್ಷದ ರಾಜಕೀಯದಲ್ಲಿ ಬಹುಶಃ ಅವರ ಗೂಂಡಾಗಿರಿ ದಬ್ಬಾಳಿಕೆನೇ ಮಾಡ್ಕೊಂಡು ಇವತ್ತು ರಾಜಕಾರಣ ಮಾಡ್ಕೊಂಡು ಬಂದವ್ರೆ. ಮತ್ತು ಎಲ್ಲ ಹಂತದಲ್ಲೂ ದಬ್ಬಾಳಿಕೆ ಇದೆ. ಮತ್ತು ಬಹುಶಃ ಅಭಿವೃದ್ಧಿ ಹಂತದಲ್ಲೂ ದಬ್ಬಾಳಿಕೆ ಇದೆ, ರಾಜಕಾರಣ ಮಾಡೋದ್ರಲ್ಲಿ ದಬ್ಬಾಳಿಕೆ ಇದೆ, ಕಳ್ಳೋಟ ಹಾಕ್ಸೋದ್ರಲ್ಲಿ ದಬ್ಬಾಳಿಕೆ ಇದೆ, ಅಥವಾ ಸುಳ್ಳು ಬಿಲ್ಲು ಮಾಡಿ ಕೆಲಸ ಮಾಡಿ ಇದ್ದಲೇ ಬಿಲ್ ತಗೊಂಡು ಅಧಿಕಾರಿಗಳು ಎದುರಿಸ್ಕೊಂಡು ದುಡ್ಡು ಮಾಡೋದ್ರಲ್ಲಿ ದಬ್ಬಾಳಿಕೆ ಇದೆ, ಎಲ್ಲ ಅಧಿಕಾರಿಗಳನ್ನ ಬಾಯಿಗೆ ಬಂದಂತೆ ಬೈಯೋದ್ರಲ್ಲಿ ಎಲ್ಲ ಹಂತದಲ್ಲೂ ದಬ್ಬಾಳಿಕೆ ಇದೆ. ಅಥವಾ ಅಧಿಕಾರ ಕೆಲಸ ಮಾಡಿ ಕೆಲಸ ಕೇಳ್ಕೊಂಡು ಹೋದಂಥ ಜನರ ಮೇಲೆ ದೌರ್ಜನ್ಯ ಮಾಡೋದು, ದಬ್ಬಾಳಿಕೆ ಮಾಡೋದು, ಅಥವಾ ಇದೇ ಥರದ ಮಹಿಳೆಯರು ತನ್ನ ಸಮಸ್ಯೆಗಳನ್ನು ಹೇಳ್ಕೊಂಡು ಅವ್ರ ತ ಬಗೆಹರಿಸ್ಕೊಳ್ಳೋಕೆ ಹೋದಂಥ ಸಂದರ್ಭದಲ್ಲಿ ಅವ್ರನ್ನ ಅವರ ರಾಜಕೀಯ ಅಧಿಕಾರನ ದುರುಪಯೋಗ ಪಡಿಸ್ಕೊಂಡು ಮಹಿಳೆಯರ ಮೇಲೆ ಈ ಥರದ ಲೈಂಗಿಕ ದೌರ್ಜನ್ಯ ಮಾಡಿರ್ತಕ್ಕಂಥ ಪ್ರಕರಣಗಳು ಹೆಚ್ಚೆಚ್ಚು ನಾವು ನಾವು ಅದೇ ಹೊಳೆನರಸೀಪುರದವರಾಗಿ ಗಮನಿಸಿದ್ದೀವಿ, ನೋಡಿದ್ದೀವಿ, ಕೇಳಿದ್ದೀವಿ. ಹಾಗಾಗಿ ಇವತ್ತೇನು ಪೆನ್ ಡ್ರೈವ್ ಪ್ರಕರಣ ಏನು ಪ್ರಜ್ವಲ್ ರೇವಣ್ಣವರು ಇವತ್ತು ಇಡೀ ದೇಶಾದ್ಯಂತ ಸಮಸ್ಯೆ ಇದೆ. ಈ ಸಮಸ್ಯೆಗೆ ನಿಜವಾಗ್ಲೂ ಇಷ್ಟೊಂದು ಮಾಡೋನಲ್ಲ ಅಂತೇಳಿ ನಮಗೆ ಒಂಥರ ಆಶ್ಚರ್ಯಕರ. ಒಬ್ಬ ಎಂ ಪಿ ಆಗಿ ಐದು ವರ್ಷ ತನ್ನ ಕೆಲಸ ಏನೂ ಮಾಡಿಲ್ಲ, ಬರೀ ಮಹಿಳೆಯರ ಮೇಲೆ ಎರಡು ಸಾವಿರದ ಎಂಟುನೂರ ತೊಂಬತ್ತಾರು ಪೆನ್ ಡ್ರೈವ್ಗಳಿದ್ದಾವೆ ಅಂತೇಳಿ ಇದು ಹೇಳ್ತಾರೆ. ಅಷ್ಟು ನೋಡಿದರೆ, ಅಷ್ಟು ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಮಾಡಿರೋದು ನೋಡಿದರೆ ಬಹುಶಃ ಇವರೆಲ್ಲ ಬರೀ ಲೈಂಗಿಕ ದೌರ್ಜನ್ಯ ಮಾಡೋದ್ರಲ್ಲೇ ತನ್ನ ಇಡೀ ಅಧಿಕಾರನ ಕಾಲಹರಣ ಮಾಡ್ಕೊಂಬಂದವ್ರೆ ಅನ್ನೋದು ಅನ್ನಿಸ್ತದೆ. ಇದು ನಿಜವಾಗ್ಲೂ ಇವರು ಒಬ್ಬ ಗೋಮುಖ ವ್ಯಾಘ್ರ, ಒಬ್ಬ ಸಂಸದನಾಗಿ ಈ ಕೆಲಸ ಮಾಡಬಾರ್ದಾಗಿತ್ತು. ಆ ಇಡೀ ಕುಟುಂಬಕ್ಕೆ ಶೋಭೆ ತರಬೇಕಾಗಿತ್ತು. ಇವತ್ತ ಇಡೀ ಸಂಪೂರ್ಣವಾಗಿ ಆ ಕುಟುಂಬನ ಇವತ್ತು ದೇವೇಗೌಡರ ಮನೆ ಕುಟುಂಬನ ಇವತ್ತು ಬೀದಿ ತಂದು ಸಮಾಜದಲ್ಲಿ ಇವತ್ತು ಕೆಟ್ಟ ಹೆಸರು ಬಂದಿದೆ. ಹಾಗಾಗಿ ಈ ಮಾಡಿರ್ತಕ್ಕಂಥ ಅಪರಾಧ ಏನಿದೆ ಪ್ರಜ್ವಲ್ ರೇವಣ್ಣ ಅಪರಾಧನ ಎಂದೂ ಕ್ಷಮಿಸೋದಿಲ್ಲ, ಯಾವತ್ತೂ ಕ್ಷಮಿಸಬಾರ್ದು. ಅವ್ರಿಗೆ ಕೂಡಲೇ ತಕ್ಕ ಶಿಕ್ಷೆ ಆಗಬೇಕಾಗಿತ್ತು. ಇಷ್ಟೊತ್ತಿಗೆ ಅವ್ರನ್ನ ಅರೆಸ್ಟ್ ಮಾಡಬೇಕಾಗಿತ್ತು. ಇವತ್ತು ನೋಡಿದರೆ ನಮ್ಮ ಈ ನಮ್ಮ ಗೃಹ ಸಚಿವರು ಕರ್ನಾಟಕ ಸರ್ಕಾರ ಪರಮೇಶ್ವರ್ ಅವರು ಇವತ್ತು ನೊಂದ ಮಹಿಳೆಯರ ಬಗ್ಗೆ ಸಾಂತ್ವನ ಹೇಳಬೇಕಾಗಿತ್ತು. Hassan ಜಿಲ್ಲೆಗೆ ಬಂದು ಪತ್ರಿಕಾಗೋಷ್ಠಿ ಮಾಡಿ ಅವ್ರ ಮನೆಗಳಿಗೆ ಹೋಗಿ ಸಾಂತ್ವನ ಹೇಳಿ ಧೈರ್ಯ ತುಂಬಿ, ನೀವು ಕಾನೂನು ನಿಮ್ಮ ಜೊತೆ ಇರ್ತದೆ, ಸರ್ಕಾರ ನಿಮ್ಮ ಜೊತೆ ಇರ್ತದೆ, ನೀವು ಧೈರ್ಯವಾಗಿ ನೀವು ಇದ್ದ ಘಟನೆ ಸತ್ಯ ಘಟನೆ ನೀವು ಹೇಳ್ಬೇಕು ಅಂತೇಳಿ ಹೇಳಬೇಕಾಗಿತ್ತು. ಆದರೆ ಇದುವರೆಗೂ ಅವರು ಯಾವುದೇ ಕೆಲಸನ ಮಾಡಲಿಲ್ಲ. ಇವತ್ತು ರಾಜ್ಯ ಸರ್ಕಾರನೂ ಸಂಪೂರ್ಣವಾಗಿ ಇದರಲ್ಲಿ ವಿಫಲ ಆಗಿದೆ. ಧೈರ್ಯ ತುಂಬೋದ್ರಲ್ಲಿ, ಅವ್ರನ್ನ ಸ್ಥೈರ್ಯವಾಗಿ ಹೇಳೋದ್ರಲ್ಲಿ, ಕೇಳೋದ್ರಲ್ಲಿ ವಿಫಲ ಆಗಿದೆ. ಈಗ ಕೂಡಲೇ ರಾಜ್ಯ ಸರ್ಕಾರ ಅದನ್ನು ಮಾಡಬೇಕು. ಜೊತೆಗೆ ಇವತ್ತೇನು ನಾವು ಇವತ್ತು ಇಡೀ ರಾಜ್ಯಾದ್ಯಂತ ಇವತ್ತು ದೊಡ್ಡ ಹೋರಾಟನ ಮಾಡಬೇಕು ಅಂತೇಳಿ ಪ್ಲಾನ್ ಮಾಡಿದ್ದೀವಿ. ಇವತ್ತು ರೈತರು, ಮಹಿಳೆಯರು, ದಲಿತರು, ಅಲ್ಪಸಂಖ್ಯಾತರು, ಹಿಂದುಳಿದವರು ಎಲ್ಲ ಕಾರ್ಮಿಕ ಸಂಘಟನೆಗಳು ಎಲ್ಲ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಸಂಘಟನೆಗಳು ಇವತ್ತು Hassan ದಲ್ಲಿ ಸಭೆ ಮಾಡಿದ್ದೀವಿ. ಸಭೆ ಮಾಡಿದ್ದು ಮೂವತ್ತನೇ ತಾರೀಕು ಹತ್ತಾರು ಸಾವಿರ ಜನ ಇವತ್ತು ಪ್ರಜ್ಞಾವಂತ ಬುದ್ಧಿವಂತ ಜೀವಿಗಳು ಇವತ್ತು ಬೃಹತ್ ಪ್ರತಿಭಟನೆ ಮಾಡೋದ್ರ ಮೂಲಕ ರಾಜ್ಯ ಸರ್ಕಾರಕ್ಕೆ ಒಂದು ಮನವಿನ ಕೊಡಲಿಕ್ಕೆ ನಾವು ತಯಾರಿದ್ದೀವಿ. ಈ ಮನವಿನ ಸಂಪೂರ್ಣವಾಗಿ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯನವರು ಮತ್ತು ಪರಮೇಶ್ವರ್ ಅವರು ಬಂದು ಸ್ವೀಕಾರ ಮಾಡಿ ಕೂಡಲೇ ಏನು ಇವತ್ತು ಅವನ ಪಾಸ್ಪೋರ್ಟ್ನ ರದ್ದು ಮಾಡಲಿಕ್ಕೆ ಕೇಂದ್ರ ಸರ್ಕಾರಕ್ಕೆ ಒತ್ತಡ ತಂದು ಆ ಪಾಸ್ಪೋರ್ಟ್ನ ರದ್ದು ಮಾಡಿ ಸಂಪೂರ್ಣವಾಗಿ ಅವನ್ನ ವಶಕ್ಕೆ ತಕ್ಕೊಂಡು ಅವನ್ನ ಸಂಪೂರ್ಣ ಜೈಲಿಗೆ ಕಳಿಸ್ಬೇಕು. ವಿಶೇಷ ನ್ಯಾಯಾಲಯವನ್ನು ಸ್ಥಾಪನೆ ಮಾಡಿ ಕೂಡಲೇ ಶಿಕ್ಷೆಗೆ ಒಳಪಡಿಸೋ ಥರ ಅವನ್ನ ಮಾಡಬೇಕು ಅಂತ ನಮ್ಮ ಒತ್ತಾಯ ಇದೆ.